Sanjevani.
ಹಾಗೆ ಭಿನ್ನವಾಗಿ ಯೋಚನೆ ಮಾಡುವ ಅಸಂಖ್ಯಾತ ಜನ ಬರಹಗಾರರ ರೂಪುರೇಷೆಗೆ 1979ರಲ್ಲಿ ಕಾರಣವಾದಂತಹ ಬಂಡಾಯ ಸಾಹಿತ್ಯ ಸಂಘಟನೆ 50ರ ದಶಕದಲ್ಲಿ ಮುನ್ನಡೀತಾ ಇದೆ. ಅದಕ್ಕೆ ಅನೇಕ ಜನ ಕಾರಣರಿದ್ದಾರೆ. ಅದರಲ್ಲಿ ಪ್ರಮುಖರು ಬರಗೂರು ರಾಮಚಂದ್ರಪ್ಪ. ಅಸಂಖ್ಯಾತ ಬರಹಗಾರರನ್ನ ಕೇವಲ ದಂತಗೋಪುರದ ಬರಹಗಾರರಾಗಿ ಅಷ್ಟೇ ಕೂರ್ಲಿಕ್ಕೆ ಬಿಡದೆ ಅವರನ್ನು ಸಾಮಾಜಿಕ ಚಿಂತನೆಗೆ ಏರ್ಪಡುವಂತಹ, ನಿಮ್ಮ ಮೇಲೆ ಸಾಮಾಜಿಕವಾದ, ಸಾಂಸ್ಕೃತಿಕವಾದ ಮತ್ತು ರಾಜಕೀಯವಾದಂತಹ ಭಾಷಣ ಮತ್ತು ತಮ್ಮ ಆಲೋಚನಾ ಕ್ರಮದಲ್ಲಿ ಈ ನಾಡಿಗೆ ಕೊಟ್ಟಂತಹ ಒಂದು ದೊಡ್ಡ ಕೀರ್ತಿ ಬರಗೂರು ರಾಮಚಂದ್ರಪ್ಪನವರಿಗೆ ಸಲ್ಲುತ್ತೆ. ಅವರನ್ನ ನಾವು ಸುಮಾರು ವರ್ಷದಿಂದ ಬಲ್ಲೆವಾದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಅನೇಕ ದಿವಸ ನಾವು ಮಾತಾಡಿದ್ದುಂಟು. ಅವರು ಇಂಥದ್ದು ಬೇಡ ಬೇಡ ಅಂತ ತಳ್ತಾ ಇದ್ರು. ಆಮೇಲೆ ನಾವು ಹೇಳಿದ್ವಿ, ನೋಡಿ ಸರ್, ನಾವು ನಮ್ಮ ಪ್ರೀತಿಯನ್ನು ತೋರಿಸೋದಕ್ಕೂ ನೀವು ಇಷ್ಟೊಂದು ಚೌಕಾಸಿ ಮಾಡಬೇಕಾಗಿಲ್ಲ ಅಂತೇಳಿ ಪುಟ್ಟಣ್ಣನವರನ್ನ ಕರ್ಕೊಂಬಂದು ಅವರಿಂದ ಹೇಳಿಸಿ ಅನೇಕ ದಿನ ಅಂದರೆ ಬಹಳಷ್ಟು ನಾವು ಆ ರೀತಿಯಲ್ಲಿ ಅವರಿಗೆ ಪ್ರೀತಿಯ ಒತ್ತಾಯವನ್ನು ಮಾಡಿ ಒಂದು ರೀತಿ ಮುಜುಗರಕ್ಕೀಡಾದರೂ ಚಿಂತೆ ಇಲ್ಲ ಸರ್, ನಮ್ಮ ಜೊತೆ ನೀವು ಹಿಂಗಿರಬೇಕು ಅಂತ ತಂದು ಹೀಗೆ ಕೂರಿಸಿದ್ದೀವಿ. ಇದಕ್ಕೆ ಅನುಮತಿ ಕೊಟ್ಟ, ನೀವು ಅದೇನು ಮಾಡ್ತೀರೋ ಮಾಡಿ ಅಂತ ನಮ್ಮನ್ನು ಬೆನ್ನು ತಟ್ಟಿದ ಬರಗೂರವರಿಗೆ ಮೊದಲು ನಾನು ಈ ವೇದಿಕೆಯ ಮೂಲಕ ಸ್ವಾಗತವನ್ನು ಬಯಸ್ತೇನೆ. ಬರಗೂರವ್ರ ಬಗ್ಗೆ ಮಾತಾಡಲಿಕ್ಕೆ ಬಹಳಷ್ಟು ವಿಷಯಗಳಿವೆ. ಅವರ ಒಂದು ಕಾಮಗಾರವನ್ನು ಈ ವೇದಿಕೆಯಲ್ಲಿರುವ, ಈ ಸಭಾಂಗಣದಲ್ಲಿರುವಂಥ ಅನೇಕ ಜನರ ಬದುಕನ್ನು ರೂಪಿಸಿದವರು. ಅವರ ನೌಕರಿಯಂತಹ ವಿಷಯದಿಂದ ಹಿಡಿದು, ವರ್ಗಾವಣೆಯಂತಹ ವಿಷಯದಿಂದ ಹಿಡಿದು, ಅವ್ರಿಗೇನು ಸಮಸ್ಯೆ ಬಂದಿದೆ ಅದಕ್ಕೆ ಇವತ್ತಿಗೂ ಕೂಡ ಸ್ಪಂದಿಸ್ತಾ ಇರುವಂಥವರು. ಎಷ್ಟೋ ಜನ ಬರಗೂರವರಿಂದ ಹೊಸ ಬದುಕನ್ನು ಕಂಡವರಿದ್ದಾರೆ ಮತ್ತು ಒಂದು ಆದರ್ಶಪ್ರಾಯವಾದಂತಹ ಬದುಕನ್ನು ಸಾಮಾನ್ಯ ನೆಲೆಯಿಂದ ಬಂದವರು ಅನೇಕ ಜನ ಇಲ್ಲಿದ್ದೀವಿ. ಅವರು ಒಬ್ಬ ಕವಿಯಾಗಿ, ಒಬ್ಬ ಕಥೆಗಾರರಾಗಿ, ಕಾದಂಬರಿಕಾರರಾಗಿ, ಒಬ್ಬ ನಾಟಕಕಾರರಾಗಿ, ಸಿನಿಮಾ ಬರಹಗಾರರು, ಸಂಭಾಷಣಕಾರರು ಮತ್ತು ನಿರ್ದೇಶಕರಾಗಿ ಅನೇಕ ಬಗೆಯ ಸಾಂಸ್ಕೃತಿಕ ಲೋಕದಲ್ಲಿ ತೊಡಗಿಕೊಂಡಂಥವ್ರು. ಅವರ 23 ಸಿನಿಮಾಗಳು ಕೂಡ ಪರ್ಯಾಯವಾದ ಸಿನಿಮಾಗಳು. ಅವು ಚಿಂತನ ಪ್ರಧಾನವಾದಂತಹ ಸಿನಿಮಾಗಳು. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಗಿನ್ನೆಸ್ನಂತಹ ದಾಖಲೆಗೆ ಕಾರಣವಾದಂತಹ ಸಿನಿಮಾಗಳನ್ನು ಅವರು ತಯಾರು ಮಾಡಿದ್ದಾರೆ. ಅವರು ನಿರ್ದೇಶಿಸಿದ ಚಿತ್ರಗಳು ಪ್ರತಿಯೊಂದೂ ಕೂಡ ಪ್ರಶಸ್ತಿಗೆ ಕಾರಣ ಆಗಿರುವಂತಹದ್ದು ಅವರ ಹೆಗ್ಗಳಿಕೆ. ಆತ್ಮೀಯರೇ, ಅವರ ಎರಡು ವಿಷಯಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕು. ಒಂದು, ಸರ್ಕಾರ ಅವರಿಗೆ ಕೊಟ್ಟಂತಹ ಒಂದು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಅವರು ಮಾಡಿದ ಕೆಲಸ, ಅನೇಕ ಸುಮಾರು 350ಕ್ಕೂ ಹೆಚ್ಚು ಪ್ರಕಟಣೆಗಳನ್ನು ಮಾಡುವ ಮೂಲಕ ಬಹಳ ಮುಖ್ಯವಾದಂತಹ ಪರಿಕಲ್ಪನಾತ್ಮಕವಾದ ಅಧ್ಯಯನವನ್ನು ಅಲ್ಲಿ ಆ ಮೂಲಕ
ಬರಗೂರು ಮೇಷ್ಟ್ರ ಕುಟುಂಬದವರು ಅಂದ್ರೆ ಕೇವಲ ವೇದಿಕೆ ಮೇಲಿರುವಂತಹ ಮಗ ಸೊಸೆ ಮಾತ್ರ ಅಲ್ಲ, ನಾವೆಲ್ಲರೂ ಇಡೀ ಕನ್ನಡದ ಬಳಗವೇ, ಬರಗೂರರ ಬಳಗವೇ ಇಲ್ಲಿ ನೆರೆದು ಅವರಿಗೆ ಪ್ರೀತಿಯ ಸ್ನೇಹ ಗೌರವವನ್ನು ಸಲ್ಲಿಸಿದ್ದಾರೆ. ಬೆವರು ನನ್ನ ದೇವರು ಎಂದು ಭಾವಿಸಿ ಶ್ರಮ ಸಂಸ್ಕೃತಿಗೆ ಸೈದ್ಧಾಂತಿಕ ಆಯಾಮ ನೀಡಿದಂತಹ ಬೆವರು ಮನುಷ್ಯ ಸಮಾಜದ ಮೂಲ, ಕತ್ತಲಿಂದ ಬೆಳಕಿಗೆ ಸೇತುವೆ ಕಟ್ಟುತ್ತಾ ಬಂದ ಬೆವರು ನಮ್ಮ ನಡುವಿನ ಒಂದು ಚಾರಿತ್ರಿಕ ಪ್ರಕ್ರಿಯೆ. ಹಗಲಿರುಳೆನ್ನದೆ ನಿರಂತರ ಕ್ರಿಯಾಶೀಲತೆಯಲ್ಲಿ ಮಗ್ನವಾದ ಈ ಬೆವರು ಮೂಲತಃ ಬೆಟ್ಟ ಗುಡ್ಡಗಳಲ್ಲಿ ಬದುಕನ್ನು ಹುಡುಕಿದೆ. ಬರಗೂರರು ತಮ್ಮ ಇಡೀ 75 ವರ್ಷಗಳ ವಸಂತಗಳನ್ನ ಕಳೆದಿರುವಂತಹ ಬರಗೂರರ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಿರುವಂತಹ ಬರಗೂರಿಗೆ ಮತ್ತೊಮ್ಮೆ ನಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ. ಇವಾಗೆಲ್ಲ ವಿಸಿಲ್ ಬರ್ತಾನೆ ಇಲ್ಲಲ್ಲ. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಪುಟ್ಟಣ್ಣನವರು, ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ, ಜೊತೆಯಲ್ಲಿ ವಿಶೇಷವಾಗಿ ಇದೇ ಸಂದರ್ಭದಲ್ಲಿ ಬರಗೂರಿನ ಹುಟ್ಟೂರಾದ ಬರಗೂರಿನ ಜನಪ್ರತಿನಿಧಿಗಳು ಹೆಮ್ಮೆಯಿಂದ ವೇದಿಕೆಗೆ ಬರ್ತಾ ಇದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಇದೇ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಇತರ ಎಲ್ಲ ಅವರ ಅಭಿಮಾನಿಗಳು ದಯಮಾಡಿ ಈ ವೇದಿಕೆಯ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಾವು ಅವ್ರ ಜೊತೆ ಛಾಯಾಚಿತ್ರವನ್ನು ತೆಗೆದುಕೊಂಡು ಅವರಿಗೆ ಸನ್ಮಾನವನ್ನು ಮಾಡುವಂತಹ ಅವಕಾಶ ತಮಗೆ ಇದೆ. ಈಗ ಬರಗೂರು ಮೇಷ್ಟ್ರ ಹುಟ್ಟೂರಿನವರು ಅವರಿಗೆ ಉಳಿದವರು ದಯಮಾಡಿ ಹೇಳ್ತಾ ಇದ್ದೀನಿ, ಈ ವೇದಿಕೆಯ ಕಾರ್ಯಕ್ರಮದ ನಂತರ ನಾವು ಛಾಯಾಚಿತ್ರ ಮತ್ತು ಸನ್ಮಾನಕ್ಕೆ ಅವರಿಗೆ ಅವಕಾಶ ಮಾಡಿಕೊಡುತ್ತೆ.